ಅನ್ನ ಹಾಕ್ಬೇಕು ಅಂದ್ರೆ ಉಪ್ಪು ಹಾಕ್ಲೇಬೇಕು. ಉಪ್ಪು ಯಾಕ್ ಹಾಕ್ಬೇಕು ಅಂದ್ರೆ
ಅಣ್ಣ, ಅನ್ನ ಬೇಯ್ಬೇಕ್ರೆ ಉಪ್ಪು ಹಾಕ್ಬೇಕಣ್ಣ.
ನಾವು ಬಿಸ್ಲೇರಿ ನೀರಲ್ಲಿ ಅನ್ನ ಮಾಡ್ತಾ ಇದೀವಿ, ಹಾಗಾಗಿ ಉಪ್ಪು ಹಾಕ್ಬೇಕು.
ಯಾಕೋ?
ಸಾಕು ಸಾಕು, ಅಷ್ಟೊಂದು.
ನೋಡಿ, ಇಷ್ಟು ಹಾಕ್ಬೇಕು.
ಅದನ್ನ ಕೈಯಲ್ಲಿ ಇರೋದನ್ನ ಹಂಗೆ ಇಟ್ಕೊಂಡು ಅದನ್ನ ಒಳಗಡೆ ಹಾಕು.
ಸಾಕು, ಸ್ವಲ್ಪ ಕಣ. ಆಮೇಲೆ
ಕುಮಾರಣ್ಣ, ಫಸ್ಟ್ ಉಪ್ಪು ತಿಂದು ನೋಡು ಕುಮಾರಣ್ಣ, ಉಪ್ಪು
ಅಡುಗೆ ಮಾಡ್ತಾವ್ರ ಇಲ್ಲಿ ಇವರು ಮಂಡ್ಲು ಪೂಜರು. ಅಣ್ಣ, ಇವರು ಗುಡ್ದಪ್ಪ. ಗುಡ್ದಪ್ಪ ಅಂದ್ರೆ ಏನು ಗುರು? ಗುಡ್ದಪ್ಪ ಅಲ್ಲ ಗುರು. ತಾಂಬ ತಾಂಬರಪ್ಪ, ತಾಂಬ ಗುರು ಬೇಗ. ಹೆಂಗ್ ಗುರು? ಅಣ್ಣ, ಚೆನ್ನಾಗಿ ಈರುಳ್ಳಿ ಕ್ಲೀನ್ ಮಾಡೋಣ ಅಣ್ಣ. ಸ್ಮಾಲ್. ಏ, ಉಪ್ತಾಳ ಗುರು.
ಪಕ್ಕದಲ್ಲಿ ಬಂದ್ರೆ ಇವಾಗ ಅನ್ನ ಹಾಕ್ಬೇಕು ಅಂದ್ರೆ ಉಪ್ಪು ಹಾಕ್ಲೇಬೇಕು. ಉಪ್ಪು ಯಾಕ್ ಹಾಕ್ಬೇಕು ಅಂದ್ರೆ
ಅಣ್ಣ, ಅನ್ನ ಬೇಯ್ಬೇಕ್ರೆ ಉಪ್ಪು ಹಾಕ್ಬೇಕಣ್ಣ.
ನಾವು ಬಿಸ್ಲೇರಿ ನೀರಲ್ಲಿ ಅನ್ನ ಮಾಡ್ತಾ ಇದೀವಿ, ಹಾಗಾಗಿ ಉಪ್ಪು ಹಾಕ್ಬೇಕು.
ಯಾಕೋ?
ಸಾಕು ಸಾಕು, ಅಷ್ಟೊಂದು ಅದನ್ನ ಕೈಯಲ್ಲಿ ಇರೋದನ್ನ ಹಂಗೆ ಇಟ್ಕೊಂಡು ಅದನ್ನ ಒಳಗಡೆ ಹಾಕು.
ನೋಡಿ, ಇಷ್ಟು ಹಾಕ್ಬೇಕು.
ಸಾಕು, ಸ್ವಲ್ಪ ಕಣ. ಆಮೇಲೆ
ಕುಮಾರಣ್ಣ, ಫಸ್ಟ್ ಉಪ್ಪು ತಿಂದು ನೋಡು ಕುಮಾರಣ್ಣ, ಉಪ್ಪು ಐತಾ ಅಂತ.
ನೋಡಿ ಸ್ನೇಹಿತರೆ, ಇವ್ರು ಉಪ್ಪು ತಿನ್ಸ್ತಾ ಇದೀನಿ, ಉಪ್ಪು ಕರೆಕ್ಟ್ ಇದೆಯಲ್ಲ ಚೆಕ್ ಮಾಡಕ್ಕೆ.
ಅದು ತಿನ್ಗುರು. ಏ, ಯಾವ ಉಪ್ಪು ಇರೋದು? ಏ, ಕಲಿಯಪ್ಪ. ಅಯ್ಯೋ ದೇವಳ.
ಸಾಗರ್ ಸುಧಾ.
ಆ?
ಸಾಗರ್ ಸುಧಾ ಅಂತೆ.
ಸಾಗರ್ ಸುಧಾ. ಉಪ್ಪು.
ಉಪ್ಪು ಇದೆ, ಎಣ್ಣೆ ಇಲ್ಲ.
ಆ?
ಏನ್ ಮಾಡಕ್ಕಾಗಲ್ಲ.
ಎಣ್ಣೆ ಎಣ್ಣೆ ಇದೆಯಾ?
ಎಣ್ಣೆ ಇಲ್ಲ ಎಲ್ಲ.
ಎಮಿ ಎಮಿ ಆಗಿದ್ಯಾ? ಎಮಿ ಎಮಿ ಆಗಿದ್ಯಾ?
ಎಣ್ಣೆ ಇಲ್ಲ, ಎಮ್ ಎಚ್.
ಏ ತಾಳಪ್ಪ, ನಮ್ಮ ಅಣ್ಣಲ್ಲಿ ಈರುಳ್ಳಿ ಕುಯ್ತಾವ್ರೆ.
ಶರತ್, ಶರತ್.
ಶರತ್ ಭಾಯ್ ಅವರು.
ಶರತ್.
ಅಣ್ಣ. ಐ ಚೆನ್ನಾಗಿ ಅಳ್ಬೇಡ ಗುರು.
ಗುರು, ಹೀರೋ. ಹೀರೋ ಹೀರೋ ತರ ಕಾಣ್ತಾ ಇದೆ, ಎತ್ತು.
ಗುರು, ಏಯ್ ಏಯ್, ಅಣ್ಣ ಅಳ್ತಾವ್ ಗುರು.
ಅಳ್ತಾವನ?
ಹ್ಞೂ, ಅಲ್ಲುಡು.
ಮಗ, ಎತ್ತು.
ಅಳ್ಬೇಡ ಗುರು, ಅಳ್ಬೇಡ ಬಿಡು ಗುರು. ಈರುಳ್ಳಿ ಕುಯ್ತಾವನೆ ಅಣ್ಣ. ಇಷ್ಟು ಕಷ್ಟ ಪಡ್ತೇನೆ ಗೊತ್ತಿರೋ ಗುರು. ಪರವಾಗಿಲ್ಲ ಗುರು, ಕುಂಭಮೇಳ ಹೋಗಿ ಬರೋಷ್ಟರಲ್ಲಿ ನಿಂಗೆ ಹುಡುಗಿ ಸಿಗ್ತಾಳೆ, ನಂಗೆ ಗೊತ್ತಾಯ್ತು.
ಅಣ್ಣ, ಒಂದ್ ವಿಷಯ ಗೊತ್ತಾ?
ಹಾ.
ಏನ್ ವಿಷಯ ಗೊತ್ತಾ?
ಹೇಳು.
ಅದೇ ಲೋಕೇಶ್ ಅಣ್ಣವ್ರು ನೈಟು ಮೆಡಿಕಲ್ ಸ್ಟೋರ್ಗೆ ಹೋಗಿದ್ರಂತೆ.
ಯಾಕೆ ಗುರು? ಏನ್ ಏನ್ ಏಯ್, ಅವ್ರು ಹೋಗಿದ್ದು.
ಅಲ್ಲ ಕಣ, ನಿನ್ ಬಾಯಲ್ಲಿ ಬೇದಿ ಆಯ್ತಾಯ್ತಲ್ಲ, ಅದನ್ನ ನಿಲ್ಸಕ್ ಮಾತು.
ನಮಸ್ಕಾರ. ನಿನ್ನೆ, ನಮಸ್ಕಾರ. ನಿನ್ನೆ ನಾವು ಹೊಂಟ ಬೆಂಗಳೂರಿಂದ ಕುಂಭಮೇಳಕ್ಕೆ. ಇವತ್ತ ಇಲ್ಲಿ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಇದ್ದೀವಿ. ಅಡುಗೆ ಮಾಡೋಕ್ಕೆ ನಿಂತಿದ್ದೀವಿ. ಯಾವ ರೋಡ್ ಮಾತ್ರ ಸೂಪರ್ ಇದೆ ಗುರು. ನಮ್ಮ ಡ್ರೈವರು ಇವ್ರು ನೋಡಿ, ಇಲ್ಲಿ ನೋಡಿ ನಮ್ಮ ಬಾಸು ಇವ್ರು ಬಿಡಿ, ನಂಬರ್ 1. ಹೆಂಗ್ ಬಂದವ್ರೆ ಅಂದ್ರೆ ರೋಡ್ ಮೇಲೆ ಬಂದವ್ರೆ.
ರೋಡ್ ಮೇಲೆ ಬಂದಿದ್ದೀನಿ. ಡ್ರೈವರು, ಕುಂಭಮೇಳ ಡ್ರೈವರು.
ವಾ, ನೋಡಿ ಹಿಂಗೆ ಅಣ್ಣ ಸಾಂಗ್ ಚೆನ್ನಾಗಿ ಹೇಳ್ತಾರೆ ನೋಡಿ. ತೋರಿಸಿ ಯಾರು ಅಂತ ಅಣ್ಣ ಸ್ವಲ್ಪ ಹಾಗೆ ಹೆಸರೇನಪ್ಪ?
ಏ, ಊರ್ಗಂಡ ಅಂತಲ್ಲ ಗುರು. ಏಯ್, ಊಗಂಡನ ಊರ್ಗಂಡನ? ಊರ್ಗಂಡ. ಏನ್ ಗುರು, ಎಷ್ಟಂತ ಹೆಸರು ಗುರು, ಊರ್ಗಂಡ ಗುರು.
ಮಾನ ಮರ್ಯಾದೆ ಕಳಿತೀರಲ್ರಿ.
ಯೋ, ಕಲಿಬೇಟು ಗುರು.
ಗಂಡ ಉಗಾಂಡ.
ನಮಸ್ಕಾರ. ಇವತ್ತು ನಿನ್ನೆ ನೈಟ್ ಹೊಂಟ ನಾವು ಇಲ್ಲಿ ಬೆಂಗಳೂರು.
Cut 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 cut.
ಅದಕ್ಕೆ ತುಂಬಾ ಕಷ್ಟಪಡ್ತಾರೆ ನೋಡಿ, ಎಷ್ಟು ಕಷ್ಟಪಡ್ತಾವನೆ ಚಿತ್ರಾನ್ನಕ್ಕೆ. ಇವರೇ ಚಿತ್ರಾನ್ನ ಮೆಣಸಿ ಕೂದಲು ಪುಣ್ಯಾತ್ಮರು. ಅಡುಗೆ ಭಟ್ರು. ಹಾಂ, ಚೆನ್ನಾಗಿ ಮಾಡೋಣ. ಅರ್ಶಿನ ಹಾಕ್ತಾ ಸ್ವಲ್ಪ ಹಾಕೋಣ ಅರ್ಶಿನ. ಬೆಳ್ಳಗ ಕೆಂಪಾಯ್ತು ಅರ್ಶಿನ, ಅರ್ಶಿನ.